ವಿವಾಹಿತರ ಆತ್ಮಹತ್ಯೆಗೆ ಕಾರಣಗಳೇನು? ಹೆಚ್ಚುತ್ತಾ ಇರುವಂತಹ ಆತ್ಮಹತ್ಯೆಗೂ ಕುಟುಂಬಕ್ಕೂ ಸಂಬಂಧ ಇದೆಯಾ? ಕಾಲದೊಂದಿಗೆ ಬದಲಾಗದ ಕುಟುಂಬ, ಪೊರೆ ಕಳಚದ ಕಣ್ಣೋಟ. ಪುರುಷರ ಆತ್ಮಹತ್ಯೆಗೆ ಮಹಿಳಾಪರ ಕಾನೂನು ಕಾರಣನಾ? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ eedina ಡಾಟ್ ಕಾಮ್. ನಾನು ಜಿ ಎಂ ಪವಿತ್ರ. ಈ ಕಾಲ ನಮ್ಮ ಮುಂದೆ ಸರಿಸುವಂಥ ಅನೇಕ ಬಿಕ್ಕಟ್ಟುಗಳಲ್ಲಿ ಸಾಮಾಜಿಕವಾಗಿ ಹೆಚ್ಚು ಕಾಡ್ತಾ ಇರುವಂಥದ್ದು ಕುಟುಂಬ ವ್ಯವಸ್ಥೆಯೊಳಗಿನ ಸಂಘರ್ಷ. ಸೊ ಈ ಸಂಘರ್ಷ ಸಾಮಾನ್ಯವಾಗಿ ಎಲ್ಲ ಕಡೆ ಉಲ್ಲೇಖಿಸಲ್ಪಡುವ ಭಾರತದಲ್ಲಿ ಹೆಚ್ಚುತ್ತಾ ಇರೋ ವಿಚ್ಛೇದನಗಳ ಸಂಖ್ಯೆಯೊಂದರಿಂದಷ್ಟೇ ಅಳಿಯೋಕೆ ಸಾಧ್ಯ ಆಗುವಂಥದ್ದಲ್ಲ. ಇದಕ್ಕಿರುವಂಥ ಆಯಾಮಗಳು ಆತ್ಮ ಅತ್ಯಂತ ದುಃಖಕರವಾದ ಸನ್ನಿವೇಶಗಳನ್ನು ಒಳಗೊಂಡಂತೆ ಬಹಳ ಸಂಕೀರ್ಣವಾದವು. ಆದರೆ ಆಯಾಮ ಯಾವುದೇ ಆಗಿರಲಿ, ಕೌಟುಂಬಿಕ ಸಂಘರ್ಷ ಅಥವಾ ಬಿರುಕಿಗೆ ಕಾರಣ ಮಾತ್ರ ಮಹಿಳೆಯೇ ಅನ್ನೋ ಪೂರ್ವ ನಿರ್ಧಾರಿತವಾದಂಥ ತರ್ಕವನ್ನ ಸಮಾಜ ಬದಲಿಸಿಕೊಳ್ತಾ ಇಲ್ಲ. ಹಾಗಾಗಿನೇ ಇದರ ಆಳದಲ್ಲಿರುವಂಥ ಮೂಲ ಬೇರುಗಳವರೆಗೆ ತಲುಪೋಕ್ಕಾಗ್ಲಿ ಅಥವಾ ಸಮಸ್ಯೆಯನ್ನು ಸರಿಪಡಿಸೋಕೆ ಬೇಕಿರುವಂಥ ಪರಿಹಾರೋಪಾಯಗಳನ್ನ ಹುಡುಕಿಕೊಳ್ಳೋದಕ್ಕಾಗ್ಲಿ ಸಾಧ್ಯ ಆಗ್ತಾ ಇಲ್ಲ. ಸೊ ಹಾಗೇನೆ ಸಮಸ್ಯೆ ಉಲ್ಬಣ ಆಗಿ ಅದು ಅತಿರೇಕದ ಸಂಘರ್ಷಗಳಿಗೂ ಕೆಲವೊಮ್ಮೆ ಇನ್ನೂ ಕೆಲವೊಮ್ಮೆ ಆತ್ಮಹತ್ಯೆಗಳು ಕಾರಣ ಆಗ್ತಾ ಇರೋದನ್ನ ತಡೆಯೋಕ್ಕೂ ಆಗ್ತಾ ಇಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹೆಚ್ಚುತ್ತಾ ಇರುವಂಥ ಆತ್ಮ ಕುಟುಂಬ ವ್ಯವಸ್ಥೆಗೂ ಸಂಬಂಧ ಇದೆಯಾ? ಹೌದು ಅಂತ ಹೇಳತ್ತೆ ಅಂಕಿಅಂಶ. ಸೊ ಈ ಪ್ರಶ್ನೆಯ ವಿಶ್ಲೇಷಣೆಗಿಳಿದ್ರೆ ಹಲವು ಬಗೆಯ ದತ್ತಾಂಶಗಳು ನಮ್ಮನ್ನ ಬೆಚ್ಚಿ ಬೀಳಿಸುತ್ತೆ. ಕೇರಳದ ತಾನಲ್ ತಡೆ ಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಸಿರುವಂತಹ ಅಧ್ಯಯನ ಹೀಗೆ ಹೇಳತ್ತೆ. ಮಾಡ್ಕೊಳ್ಳೋದಕ್ಕೆ ಪ್ರೇರಿತ ಆಗ್ತಾ ಇರುವವರಲ್ಲಿ ವಿವಾಹಿತ ಪುರುಷರು ಅತ್ಯಧಿಕ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ತಿಳಿಯುತ್ತಾ ಇದೆ. ಸೊ ಅವರ ಬೆನ್ನ ಹಿಂದೆನೆ ವಿವಾಹಿತ ಮಹಿಳೆಯರು ಕೂಡ ಇದ್ದಾರೆ ಅಂತ. ಇನ್ನು the times of ಇಂಡಿಯಾದ ದೀಪ್ತಿಮನ್ ತಿವಾರಿ ಎರಡ್ ಸಾವಿರದ ಹದಿನೈದರಲ್ಲಿ ರಾಷ್ಟ್ರೀಯ ಅಪರಾಧ ದಾಖಲೆಗಳ ವಿಭಾಗದ ಅಂಕಿ ಸಂಖ್ಯೆಗಳನ್ನಷ್ಟೇ ಆಧರಿಸಿ ನಡೆಸಿದಂತಹ ವಿಶ್ಲೇಷಣೆ ಇನ್ನಷ್ಟು ಹೆಚ್ಚು ಮಾಹಿತಿಯನ್ನ ಕೊಡುತ್ತೆ. ಈ ಅಧ್ಯಯನ ಏನ್ ಹೇಳುತ್ತೆ? ಎನ್ ಸಿ ಆರ್ ಬಿಯ ಇತ್ತೀಚಿನ ದಾಖಲೆ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಅರವತ್ತು ಸಾವಿರ ವಿವಾಹಿತ ಪುರುಷರು ಮಾಡ್ಕೊಂಡಿದ್ದಾರೆ. ಅದೇ ಸಮಯದಲ್ಲಿ ಮಾಡ್ಕೊಂಡಂತ ವಿವಾಹಿತ ಮಹಿಳೆಯರ ಸಂಖ್ಯೆ ಇಪ್ಪತ್ತೇಳು ಸಾವಿರ. ಹದಿನಾಲ್ಕು ಸಾವಿರ ವಿಧುರರು, ಸಾವಿರದ ಮುನ್ನೂರ ವಿಧವೆಯರು ಇದೊಂದು ವರ್ಷದಲ್ಲಿ ಮಾಡ್ಕೊಂಡಿದ್ರೆ, ಐದ್ನೂರ ಎಪ್ಪತ್ತು ವಿಚ್ಛೇದಿತ ಪುರುಷರು ಮತ್ತು ನಾಲ್ಕುನೂರ ಹತ್ತು ವಿಚ್ಛೇದಿತ ಮಹಿಳೆಯರು ಮಾಡ್ಕೊಂಡಿದ್ದಾರೆ. ಸೊ ಈ ವಿವರಗಳನ್ನ ಮುಂದಿಡ್ತಾ ಅಧ್ಯಯನ ಒಂದು ಪ್ರಶ್ನೆಯನ್ನ ಕೇಳುತ್ತೆ. ದತ್ತಾಂಶದ ಪ್ರಕಾರ ಒಟ್ಟಾರೆಯಾಗಿ ಎಲ್ಲ ಆತ್ಮಹತ್ಯೆಗಳಲ್ಲಿ ಅರವತ್ತಾರು ಪರ್ಸೆಂಟ್ ಅಷ್ಟು ವಿವಾಹಿತ ಆತ್ಮಹತ್ಯೆಗಳಾಗಿದೆ. ಇದರ ಅರ್ಥ ಏನು? ಮದುವೆಗಳು ಮನುಷ್ಯರನ್ನ ಆತ್ಮಹತ್ಯೆ ಕಡೆಗೆ ತಳ್ತಾ ಇದೆಯಾ? ಹಾಗಾದ್ರೆ ವಿವಾಹಿತಗೆ ಕಾರಣ ಏನು? ಭಾರತದಲ್ಲಿ ಒಟ್ಟಾರೆಯಾಗಿ ನಡೆಯುವಂಥ ಕಾರಣಗಳಲ್ಲಿ ಕೌಟುಂಬಿಕ ಸಮಸ್ಯೆಗಳು ಪ್ರಮುಖ ಅಂತ ಎನ್ ಸಿ ಆರ್ ಬಿ ಅಂಕಿಅಂಶಗಳು ಹೇಳುತ್ತೆ. ಸೊ ಒಟ್ಟು ಮಾಡ್ಕೊಳ್ಳುವಂಥ ಪುರುಷರಲ್ಲಿ ಕೌಟುಂಬಿಕ ಕಾರಣಕ್ಕೆ ಬದುಕು ಮುಗಿಸಿಕೊಳ್ತಾ ಇರುವವರ ಸಂಖ್ಯೆ ಹದಿನೆಂಟು ಸಾವಿರ. ಮಹಿಳೆಯರಲ್ಲಿ ಇದು ಒಂಬತ್ತು ಸಾವಿರದ ಒಂಬೈನೂರು ಎರಡ್ ಸಾವಿರದ ಹದಿನಾಲ್ಕರ ಅಂಕಿಅಂಶದ ಪ್ರಕಾರ. ಸೊ ಹೀಗೆ ವಿವಾಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂದಾಕ್ಷಣ ಅಂಥ ಪುರುಷರ ಆತ್ಮಹತ್ಯೆಗೆ ಅವರ ಪತ್ನಿಯರೂ ಕಾರಣ ಅಂತ ಅಥವಾ ವಿವಾಹಿತ ಮಹಿಳೆಯರ ಆತ್ಮಹತ್ಯೆಗಳಿಗೆ ಅವರ ಗಂಡಂದಿರೂ ಕಾರಣ ಅಂತ ತೀರ್ಪು ನೀಡೋಕ್ ಸಾಧ್ಯನಾ? ಕೌಟುಂಬಿಕ ಸಮಸ್ಯೆಗಳ ಆತ್ಮಹತ್ಯೆ ಕಾರಣಗಳಲ್ಲಿ ಭಾರತದಲ್ಲಿ ಮೊದಲ ಸ್ಥಾನದಲ್ಲಿವೆ ಅಂತ ಹೇಳುವಂಥ ತಕ್ಷಣ ಕೌಟುಂಬಿಕ ಸಮಸ್ಯೆ ಅಂದ್ರೆ ಹೆಂಡತಿ ಮಕ್ಕಳು ಅಂತ ಸಾಮಾನ್ಯವಾಗಿ ಮಾಡಲಾಗುವಂತೆ ಅರ್ಥೈಸಬಹುದಾ? ಹಾಗೇನಾದ್ರೂ ಮಾಡಿದ್ದೇ ಆದಲ್ಲಿ ಸಮಸ್ಯೆಯ ಆಳವನ್ನು ಅರಿಯೋ ಮೊದಲ ಹೆಜ್ಜೆಯಲ್ಲೇ ಎಡವಿದಂತಾಗತ್ತೆ. ಸೊ ಜಾಗತಿಕವಾದಂತಹ ಅಧ್ಯಯನಗಳು ಈ ಬಗ್ಗೆ ಚರ್ಚಿಸುತ್ತಾ ಪುರುಷರು ಹೆಚ್ಚು ಅತಿರೇಕದ ನಿರ್ಧಾರಗಳನ್ನ ಹಠಾತ್ತನೆ ಮಾಡೋ ಪರಿಸ್ಥಿತಿ ಹೊಂದಿರ್ತಾರೆ ಮತ್ತು ಕುಡಿತ ಬಗೆಹರಿಯದ ಚಟವಾಗುವ ಸಾಧ್ಯತೆ ಪುರುಷರಲ್ಲೇ ಹೆಚ್ಚು ಎಂಬಿತ್ಯಾದಿ ಅಂಶಗಳನ್ನ ಕಾರಣಗಳನ್ನಾಗಿ ಗುರುತಿಸಿದೆ. ಸೊ ಭಾರತದ ಸಂದರ್ಭದಲ್ಲಿ ಇನ್ನೂ ನಿರ್ದಿಷ್ಟವಾಗಿ ಕೆಲವು ಸಂಗತಿಗಳನ್ನ ಚರ್ಚಿಸಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಸ್ತುತ ಕಾಲಮಾನದ ವಾಸ್ತವಗಳಿಗೆ ತಕ್ಕಂತೆ ಬದಲಾಗದೆ ಪುರಾತನ ರೂಢಿಗತ ಪದ್ಧತಿಗಳಲ್ಲೇ ಸಿಲುಕಿಕೊಂಡಿರುವಂತಹ ಭಾರತೀಯ ಕುಟುಂಬ ವ್ಯವಸ್ಥೆ. ಸೊ ಈ ವ್ಯವಸ್ಥೆಯಲ್ಲಿ ಹುಟ್ಟುವಂತಹ ಪ್ರತಿಯೊಂದು ಕಂದಮ್ಮನಿಗೂ ಅವರವರ ಹಣೆಬರ ಮೊದಲೇ ನಿರ್ಧರಿಸಲ್ಪಟ್ಟಿರತ್ತೆ. ಸೊ ಆ ಕಾಲ ಬದಲಾಗಿ ಹೊಸ ಕಾಲದ ಪೋಷಕರಿಂದ ಮಕ್ಕಳನ್ನ ಸ್ವತಂತ್ರವಾಗಿ ಲಿಂಗಾಧಾರಿತ ಸಿದ್ಧ ಮಾದರಿಗಳ ಹೇರಿಕೆ ಇಲ್ಲದೆ ಬೆಳೆಸ್ತಿದ್ದಾರೆ ಅಂತ ಭಾವಿಸಲಾಗ್ತಾ ಇದ್ರೂ ಈ ಸಂಖ್ಯೆ ಬಹಳ ಕಡಿಮೆ ಇದೆ. ಅಷ್ಟೇ ಅಲ್ಲ, ದೊಡ್ಡ ಸಂಖ್ಯೆಯ ಪೋಷಕರು ಈಗಲೂ ದೊಣ್ಣೆಗಳಿಗೆ ಕೆಲಸ ಕೊಟ್ರೆ ಮಕ್ಕಳು ಕೆಲಸವನ್ನ ತಾವಾಗೇ ಕಲಿತಾರೆ ಅನ್ನೋ ಹಳೆಯ ಮಾದರಿಯ ಪೋಷಕತ್ವದಿಂದ ಬಹಳ ದೂರವೇನು ಸಾಗಿಲ್ಲ ಅನ್ನೋದನ್ನ ಸಾಮಾಜಿಕ ಮನಃಶಾಸ್ತ್ರಜ್ಞರು ಮತ್ತು ಆಪ್ತ ಸಮಾಲೋಚಕರು ಆಗಿರುವಂಥ ರಾಜೇಶ್ ರಮೇಶ್ ಅವರು ತಮ್ಮ ಸಂಶೋಧನಾ ಪ್ರಬಂಧದಲ್ಲಿ ಹೇಳ್ತಾರೆ. ಇವರ ಪ್ರಕಾರ ಭಾರತದಲ್ಲಿ ಗಂಡು ಮಕ್ಕಳನ್ನ ಬೆಳೆಸೋ ವಿಧಾನವೇ ಅವರನ್ನ ಭಾವನಾತ್ಮಕವಾಗಿ ಜಡಗೊಳಿಸುವಂತದ್ದಾಗಿದೆ, ಭಾವನಾತ್ಮಕವಾಗಿ ಮರಗಟ್ಟುವಿಕೆ. ಸೊ ಈ ಹುಡುಗರು ತಮ್ಮ ಹದಿಹರೆಯದ ವಯಸ್ಸನ್ನ ತಲುಪೋ ಹೊತ್ತಿಗೆ ತಮ್ಮ ಭಾವನೆಗಳನ್ನ ನಿಗ್ರಹಿಸೋಕೆ ಎಷ್ಟು ಒಗ್ಗಿಕೊಂಡಿರ್ತಾರೆ ಅಂತಂದ್ರೆ ಅದು ಅವರ ಎರಡನೇ ಸ್ವಭಾವವೇ ಆಗೋಗ್ಬಿಡತ್ತೆ. ಅವರು ಬೆಳೆಸ್ಕೊಳ್ಳುವಂತ ಭಾವನಾತ್ಮಕ ಮರಗಟ್ಟುವಿಕೆ ಒಂದು ಆಯ್ಕೆ ಅಲ್ಲ, ಇದು ಬದುಕುಳಿಯುವ ತಂತ್ರ. ಪುರುಷರು ಅಳಬಾರ್ದು, ದುರ್ಬಲತೆನ ವ್ಯಕ್ತಪಡಿಸಬಾರ್ದು ಮತ್ತು ಆಳವಾದ ಸಂವೇದನೆ ಹೊಂದಬಾರ್ದು ಅಂತ ಅವರಿಗೆ ಕಲಿಸಿದ ಜಗತ್ತಿನಲ್ಲಿ ತಿರಸ್ಕಾರ, ಅಪಹಾಸ್ಯ ಅಥವಾ ಇನ್ನೂ ಕೆಟ್ಟದನ್ನ ತಪ್ಪಿಸೋಕೆ ಅವರು ತಮ್ಮ ಭಾವನೆಗಳನ್ನ ಮುಚ್ಚಿಡ್ತಾರೆ. ನಿಧಾನವಾಗಿ ತಮ್ಮ ಖಾಸಗಿ ಅಥವಾ ಸಾರ್ವಜನಿಕ ಬದುಕಿನ ಇನ್ನಿತರರೊಂದಿಗೆ ಮಾತ್ರ ಅಲ್ಲ, ಸ್ವತಃ ತಮ್ಮೊಂದಿಗೂ ಸಂವಾದಿಸಲಾಗದಂತೆ ಜಡಗೊಳಿಸ್ತಾರೆ. ಸೊ ಇಂಥ ಜಡತ್ವ ಸರಳವಾದ ಸಂವಹನದಿಂದ ಬಗೆಹರಿಸ್ಕೊಳ್ಬಹುದಾದಂಥ ಭಾವನಾತ್ಮಕ ಅರ್ಥೈಸಿಕೊಳ್ಳುವಿಕೆಯಿಂದ ಅರ್ಥಕೊಂಡು ಸರಿಪಡಿಸಬಹುದಾದಂಥ ಅನೇಕ ಸಮಸ್ಯೆ ಸಂಕೀರ್ಣತೆಗಳನ್ನ ಮೂಲಭೂತ ಅರಿಯೋದಕ್ಕೆ ಅವಕಾಶ ಆಗದಂತೆ ತಡೆಯುತ್ತೆ. ಸೊ ಪರಿಣಾಮ ಅಗಾಧವಾದ ಒತ್ತಡ ಮತ್ತು ಅದನ್ನ ಯಾರೊಂದಿಗೂ ಹಂಚಿಕೊಳ್ಳಲಾಗದ ಏಕಾಂಗಿತನ.
ಸೊ ದುರ್ಬಲ ಕ್ಷಣದಲ್ಲಿ ಬದುಕನ್ನ ಕೈ ಚೆಲ್ಲೋಕೆ ಇದಕ್ಕಿಂತ ಕಾರಣ ಬೇಕಾ? ಅದರಲ್ಲೂ ಬಹಳ ಆಪ್ತ ಸಂಬಂಧವಾದಂಥ ವೈವಾಹಿಕ ಬದುಕಿನಲ್ಲಿ ಇಂಥ ಒತ್ತಡಗಳು ಎದುರಾದಾಗ ಸಾಮಾಜಿಕ, ಕೌಟುಂಬಿಕ ನಿರೀಕ್ಷೆಗಳು ಮತ್ತು ಟೀಕೆಗಳ ಭಾರವೂ ಸೇರಿ ಗಂಡಸರನ್ನ ಭಾವನಾತ್ಮಕವಾದ ಸಂಬಂಧ ರೂಪಿಸಿಕೊಳ್ಳಲಾದಂಥ ಸ್ಥಿತಿಯಲ್ಲಿರುವಂತಹ ಮಹಿಳೆಯರನ್ನೂ ಕೂಡ ಅವು ಅತ್ಯಂತ ಅತಿರೇಕಗಳಿಗೆ ದೂಡತ್ತೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹಾಗಾದ್ರೆ ಪುರುಷರ ಆತ್ಮಗಳಿಗೆ ಮಹಿಳಾ ಪರ ಕಾನೂನುಗಳು ಕಾರಣನಾ? ಹೀಗೆ ಮೊದಲ ದುರ್ಬಲ ಮನಸ್ಥಿತಿಯಲ್ಲಿರುವಂಥ ಪುರುಷರು ಏನನ್ನೂ ಎದುರಿಸಲಾಗದ ಉದ್ವಿಗ್ನ ಸ್ಥಿತಿಯಲ್ಲಿ ಇರ್ತಾರೆ. ಇಂಥ ಸಮಯದಲ್ಲಿ ಮಹಿಳೆಯರ ಪಕ್ಷಪಾತಿಯಾಗಿರುವಂಥ ಕಾನೂನುಗಳು ಅವರನ್ನ ಕಂಗೆಡಿಸತ್ತೆ ಅನ್ನೋ ವಾದವೊಂದು ಬಹಳ ಕಾಲದಿಂದ ಚರ್ಚೆಯಲ್ಲಿದೆ. ಇದೇ ಹಿನ್ನೆಲೆ ಕಾರಣದಿಂದಾನೇ ಬೆಂಗಳೂರಿನ ಟೆಕ್ಕಿ ಅತುಲ್ ಸುಭಾಷ್ ವಿಷಾದಕ್ಕಿಂತ ಹೆಚ್ಚು ವಾಗ್ವಾದ ಹುಟ್ಟಿಸೋಕೆ ಕಾರಣ ಆಯಿತು. ಇದಕ್ಕೆ ಮೇಲ್ನೋಟದ ಕಾರಣ ಅವರು ತನ್ನ ದಾಂಪತ್ಯದಲ್ಲಿ ಬಂದ ವಿರಸದ ಬಗ್ಗೆ ಮತ್ತು ಅದರಿಂದ ವಿಚ್ಛೇದನ ಪಡಿಬೇಕಾಗಿ ಬಂದು ಆ ಇಡೀ ಪ್ರಕ್ರಿಯೆಯಲ್ಲಿ ತನಗೆ ಆಗ್ತಾ ಇರುವಂಥ ಕಿರುಕುಳದ ಬಗ್ಗೆ ಬರೆದಿಟ್ಟಿದ್ದಂಥ ಪತ್ರ. ಆತನ ಸಾವು ಮತ್ತು ಅತುಲ್ ಬರೆದಿಟ್ಟಿದ್ದಂಥ ಪತ್ರಗಳೆರಡೂ ಮದುವೆ ಅನ್ನೋ ವ್ಯವಸ್ಥೆಯೊಳಗೆ ಬದಲಾವಣೆ ಬರದಿರೋ ಕಾರಣಕ್ಕೆ ಉಂಟಾಗಿರುವಂಥ ಹಲವು ಸೂಕ್ಷ್ಮದ ಕಡೆಗೆ ಬೆರಳು ಮಾಡ್ತಾ ಇತ್ತು. ಸಾಮಾಜಿಕ ವ್ಯವಸ್ಥೆ ರೂಢಿಗತವಾದ ತನ್ನ ಕೆಲವು ಸಂಗತಿಗಳಲ್ಲಿ ಬದಲಾವಣೆ ತಂದ್ಕೊಳ್ಳೋಕೆ ನಿರಾಕರಿಸ್ತಾ ಇರೋದರ ಪರಿಣಾಮ ಅತುಲ್ ಸುಭಾಷ್ ಮತ್ತು ಅಂತಹ ಅನೇಕ ದುರಂತ ಸಾವು, ಅಮಾಯಕರ ಜೀವಗಳು ಅರ್ಧದಲ್ಲೇ ಬದುಕಿಗೆ ವಿದಾಯ ಹೇಳ್ತಾ ಇರೋದು ದುರಂತ. ಸೊ ಈ ಯುವ ವೃತ್ತಿಪರ ಸಾವಿಗೂ ಮೊದಲು ಬರೆದಂಥ ಪತ್ರ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಂತಹ ವಿಡಿಯೋದಲ್ಲಿ ಮುಖ್ಯವಾಗಿ ಮೂರು ಸಂಗತಿಗಳು ಕಂಡುಬರ್ತಾ ಇತ್ತು. ಮೊದಲನೇದು, ತನ್ನನ್ನು ಅರ್ಥ ಮಾಡಿಕೊಳ್ಳದ ಪತ್ನಿ ಮತ್ತು ಆಕೆಯ ಕುಟುಂಬದವರಿಂದ ಆಗ್ತಾ ಇರುವಂಥ ಕಿರುಕುಳ. ಎರಡನೇದು, ಪೊಲೀಸರು ಮತ್ತು ಕಾನೂನು ವ್ಯವಸ್ಥೆಯಿಂದಾಗಿ ಉಂಟಾದ ಬಿಕ್ಕಟ್ಟು, ಅವಮಾನ ಮತ್ತು ಆಘಾತ. ಮೂರನೇದಾಗಿ, ತನ್ನ ಸುತ್ತಲಿನವರು ಮತ್ತು ಉದ್ಯೋಗದ ಸ್ಥಳದಲ್ಲೂ ಸೇರಿದಂತೆ ಅನೇಕ ಅಂದ್ರೆ ಒಟ್ಟು ಸಮಾಜ ಕೇವಲ ಕೌಟುಂಬಿಕ ಸಮಸ್ಯೆನ ಪರಿಹರಿಸಿಕೊಳ್ಳಲಾಗದ ವಿಫಲ ವ್ಯಕ್ತಿ, ಫೇಲ್ಯೂರ್ ಆಗಿ ತನ್ನನ್ನು ನೋಡ್ತಾ ಇರೋದ್ರಿಂದಾಗಿಯೂ ಸಹ ಅವಮಾನ ಮತ್ತು ಮಾನಸಿಕ ಒತ್ತಡ, ಯಾರೂ ತನ್ನನ್ನ ಈ ಎಲ್ಲದರಿಂದ ಪಾರು ಮಾಡಲಾರರು ಅನ್ನೋ ಹತಾಶೆಯಿಂದ ಬದುಕನ್ನ ಕೊನೆಗೊಳಿಸಿದ ಆ ಯುವಕನ ಪತ್ರ ಈ ಎಲ್ಲವನ್ನ ನಮ್ಮ ಮುಂದಿಟ್ಟಿತ್ತು. ಆತ ಪ್ರಸ್ತಾಪಿಸಿದಂಥ ಎಲ್ಲಾ ಸಂಗತಿಗಳನ್ನ ಗಮನಿಸಿದಾಗ ನಾವು ಸ್ವತಂತ್ರವಾಗಿ ನಮ್ಗೆ ಬೇಕಾಗಿರೋದನ್ನ ಸಾಧಿಸ್ಕೊಳ್ಳೋ ಮಾರ್ಗ ಹುಡ್ಕೋ ಬದಲು ಮದುವೆಯಾಗೋ ಪುರುಷನಿಂದಾನೇ ಅತಿಯಾದ ನಿರೀಕ್ಷೆಗಳನ್ನ ಇಟ್ಕೊಳ್ಳೋ ಹಾಗೆ ಬೆಳೆಸಲ್ಪಡುವಂತ ಹೆಣ್ಮಕ್ಳ ತಪ್ಪು ಮನಸ್ಥಿತಿಯನ್ನು ಒಳಗೊಂಡಂತೆ ಇಡೀಯಾಗಿ ನಮ್ಮ ಕುಟುಂಬ ವ್ಯವಸ್ಥೆ ತಲೆಮಾರುಗಳಿಂದ ರೂಪುಗೊಂಡಿರುವಂತಹ ವಿಧಾನದಲ್ಲಿರುವ ಸಮಸ್ಯೆಯೇ ಢಾಳಾಗಿ ಮುಖಕ್ಕೆ ರಾಚ್ತಾ ಇತ್ತು.
ಆದರೆ ವಾಸ್ತವದ ಈ ಕಾರಣ ತೆರೆಮರೆಗೆ ಸರಿಯುವಂತೆ ಕೇವಲ ಮಹಿಳೆಯರನ್ನ ಮಾತ್ರವೇ ವಿಲನ್ ಸ್ಥಾನದಲ್ಲಿ ನಿಲ್ಲಿಸುವ ಕೆಲಸವನ್ನ ದೂರದೃಷ್ಟಿವಿಲ್ಲದ ಕೆಲವು ಗುಂಪುಗಳು ಮತ್ತು ಪ್ರತಿಗಾಮಿ ಮೌಲ್ಯಗಳನ್ನೇ ವೈಭವೀಕರಿಸುವ ಮಾಧ್ಯಮಗಳು ಮಾಡಿದ್ವು. ಈ ನಿರ್ದಿಷ್ಟ ಪ್ರಕರಣದಲ್ಲಿ ಅತುಲ್ ಸುಭಾಷ್ನ ಪತ್ನಿ ಅಥವಾ ಇನ್ನಿತರ ಕುಟುಂಬದ ಸದಸ್ಯರ ಪಾತ್ರ ಎಷ್ಟಿತ್ತು ಅನ್ನೋದು ಬೇರೆ ಸಂಗತಿ. ಆದರೆ ಒಟ್ಟಾರೆಯಾಗಿ ಕೌಟುಂಬಿಕ ಹೊರೆಯ ಭಾಗವನ್ನ ಅಂದಿಗೂ ಇಂದಿಗೂ ಹೊತ್ಕೊಂಡಿರುವಂತಹ ಮಹಿಳಾ ಕುಲವನ್ನೇ ಒಟ್ಟಾರೆಯಾಗಿ ಇದಕ್ಕೆ ಹೊಣೆಗಾರರನ್ನಾಗಿಸುವಂತಹ ಪ್ರಯತ್ನ ಅಂತೂ ಅತ್ಯಂತ ಬೇಜವಾಬ್ದಾರಿಯಾದದ್ದು ಮತ್ತು ಅಲ್ಪದೃಷ್ಟಿಯದ್ದು ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಭಾರತದ ಸಾರ್ವಜನಿಕ ಆರೋಗ್ಯ ಕ್ಷೇತ್ರಕ್ಕೆ ಮುಖ್ಯವಾದ ಮತ್ತು ಗಂಭೀರವಾದ ಹೊಸ ಸಮಸ್ಯೆಗಳನ್ನ ಮುಂದಿಡೋ ಮೂಲಕ ಗಮನಾರ್ಹ ಕೊಡುಗೆ ನೀಡಿರುವಂತ why are G care ಈ ಸಂಸ್ಥೆ ಎರಡ್ ಸಾವಿರದ ಹತ್ತೊಂಬತ್ತರ ಕೋವಿಡ್ ನಂತರ ಹೊಸತೊಂದು ಆರೋಗ್ಯದ ಬಿಕ್ಕಟ್ಟನ್ನ ಜನರ ಮುಂದಿಡೋ ಪ್ರಯತ್ನ ಮಾಡ್ತಾ ಇದೆ. ಅದು ಪುರುಷರ ಮಾನಸಿಕ ಆರೋಗ್ಯ. ಒಟ್ಟಾರೆಯಾಗಿನೇ ಮಾನಸಿಕ ಆರೋಗ್ಯ ಕಡೆಗಣಿಸಲ್ಪಡ್ತಾ ಇರುವಂತಹ ಟೈಮ್ನಲ್ಲಿ ಪುರುಷರ ಮಾನಸಿಕ ಆರೋಗ್ಯ ಪರಿಗಣನೆಗೆ ಇಲ್ಲದಂತೆ ತೆರೆಮರೆಯಲ್ಲಿ ಇರಿಸಲ್ಪಟ್ಟಿದೆ ಅನ್ನೋದು ಈ ಸಂಶೋಧನೆಯಿಂದ ಬಂದಂತ ಅಭಿಪ್ರಾಯ. Why are G care ಅಧ್ಯಯನ ಬದಲಾಗದ ಭಾರತೀಯ ಕುಟುಂಬ ವ್ಯವಸ್ಥೆ ಬಗ್ಗೆ ಹೀಗೆ ಹೇಳತ್ತೆ. ಇಂದಿಗೂ ಅನೇಕ ಭಾರತೀಯರ ಮನೆಗಳಲ್ಲಿ ಮನೆಯ ಯಜಮಾನ ಅಂದ್ರೆ ಜೀವನ ನಿರ್ವಹಣೆಯ ಏಕೈಕ ಮೂಲ, ಎಲ್ಲಾ ಸಮಸ್ಯೆಗಳ ಪರಿಹಾರಕ ಮತ್ತು ಭಾವನಾತ್ಮಕ ಆಸರೆಯ ಬಂಡೆ ಅಂತ ನಿರೀಕ್ಷಿಸಲಾಗಿದೆ. ಸೊ ಆತ ಗ್ರಾಮೀಣ ರೈತ ಆಗಿರ್ಲಿ ಅಥವಾ ನಗರದ I T ವೃತ್ತಿಪರ ಆಗಿರ್ಲಿ, ಒತ್ತಡ ಸ್ಪಷ್ಟವಾಗಿ ಕಂಡುಬರುತ್ತೆ. ತನಗೂ ಸಹಾಯ ಬೇಕು ಅನ್ನೋ ಕೋರಿಕೆ ಹುಟ್ಟಿಸುವಂಥ ಕಳಂಕದೊಂದಿಗೆ ಸೇರ್ಕೊಂಡು ಈ ನಿರಂತರ ಒತ್ತಡ, ಆತಂಕ, ಖಿನ್ನತೆ ಮತ್ತು ತೀವ್ರತರವಾದ ಪ್ರಕರಣಗಳಲ್ಲಿ ಕಾರಣ ಆಗತ್ತೆ. ಸೊ ಪುರುಷರ ಭಾವನೆಗಳ ಗ್ರಹಿಕೆಗಳನ್ನ ರೂಪಿಸುವಲ್ಲಿ ಭಾರತೀಯ ಕುಟುಂಬಗಳು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ತಮ್ಮ ಭಾವನೆಗಳನ್ನ ನಿಗ್ರಹಿಸಲೇಬೇಕು ಅನ್ನೋದನ್ನ ಕಲಿತು ಬೆಳೆದ ತಂದೆಯರು ತಮ್ಮ ಗಂಡು ಮಕ್ಕಳಿಗೂ ಅದೇ ಪಾಠವನ್ನ ರವಾನಿಸ್ತಾರೆ. ಆದ್ರೆ ಈ ಚಕ್ರವನ್ನ ಮುರಿಯೋಕೆ ಸಾಧ್ಯ ಆಗೋದಾದ್ರೆ ಮಾನಸಿಕ ಆರೋಗ್ಯದ ಬಗ್ಗೆ ಅರಿವು, ಕುಟುಂಬದೊಳಗಡೆಯೇ ಪರಸ್ಪರ ಭಾವನಾತ್ಮಕ ತಪಾಸಣೆ ಮತ್ತು ದುರ್ಬಲತೆ ಎಲ್ರಿಗೂ ಇರುವಂಥ ಸಾಮಾನ್ಯವಾದ ಸಂಗತಿ ಅಂತ ಒಪ್ಪಿಕೊಳ್ಳೋದನ್ನ ತರೋಕೆ ಸಾಧ್ಯ ಆದ್ರೆ ಎಷ್ಟೊಂದು ಜೀವಗಳನ್ನ ನಾವು ಉಳಿಸಬಹುದಲ್ವಾ? ಈ ಬಗ್ಗೆ ಮುಕ್ತ ಸಂಭಾಷಣೆಗಳು ಆರೋಗ್ಯಕರ ಕುಟುಂಬವನ್ನು, ಅದರ ಸದಸ್ಯರ ನಡುವೆ ಜವಾಬ್ದಾರಿ ಮತ್ತು ಒತ್ತಡದ ಹಂಚಿಕೆಯನ್ನು ಬೆಳೆಸಬಹುದು. ಈ ಅಧ್ಯಯನ ಸ್ಪಷ್ಟವಾಗಿ ಸಮಸ್ಯೆಯ ಮೂಲ ಎಲ್ಲಿದೆ ಅನ್ನೋದನ್ನು ಸೂಚಿಸಿದೆ. ಪೂರ್ವಾಗ್ರಹ ಪೀಡಿತವಾದಂಥ ಒಟ್ಟೂ ವ್ಯವಸ್ಥೆ ಈ ಎಲ್ಲ ದುರಂತಗಳ ಮೂಲ ಕಾರಣ. ವಿಷಕಾರಿ ಪುರುಷ ತತ್ವದ ಪರಿಕಲ್ಪನೆ ಅತುಲ್ ಸುಭಾಷ್ ಅಂತ ಅನೇಕರು ಬಲಿಪಶುಗಳಾಗುವಂತೆ ಮಾಡಿದೆಯೇ ಹೊರತು ಮಹಿಳಾ ಪರ ಕಾನೂನುಗಳಲ್ಲ ಅನ್ನೋ ಸಂಗತಿ ಮೇಲ್ನೋಟಕ್ಕೆ ಗೋಚರ ಆಗತ್ತೆ. ಭಾರತದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ಎಪ್ಪತ್ತೈದರವರೆಗೆ ನಡೆದಂಥ ಮಹಿಳೆಯರ ಸ್ಥಿತಿಗತಿಯ ಕುರಿತಾದ ಅಧ್ಯಯನದ ವರದಿ ಸಮಾನತೆಯೆಡೆಗೆ ಭಾರತೀಯ ಮಹಿಳೆ ವರದಿಯು ಸ್ವಾತಂತ್ರ್ಯ ನಂತರದಲ್ಲಿ ಅಂದ್ರೆ ಮೂರು ದಶಕಗಳ ನಂತರನೂ ಭಾರತದ ಮಹಿಳೆಯರಿಗಿರುವಂಥ ಶೋಚನೀಯವಾದ ಪರಿಸ್ಥಿತಿಗಳ ಕುರಿತಾದ ಆಘಾತಕಾರಿ ಸಂಗತಿಯನ್ನು ಹೊರಚೆಲ್ಲಿದೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಇಡೀ ದಶಕವನ್ನ ಮಹಿಳಾ ದಶಕ ಅಂತ ಆಚರಿಸಲಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಭಾರತದಲ್ಲೂ ಮಹಿಳಾ ಪರ ದನಿಗಳು ಶಿಕ್ಷಣದಿಂದ ವಂಚಿತರಾಗಿ ಆಗ್ಲೂ ಬಾಲ್ಯ ವಿವಾಹ, ಸತಿ ಪದ್ಧತಿಯಂತಹ ಶತಮಾನಗಳ ಹಿಂದಿನ ಕ್ರೂರ ಮುಷ್ಟಿಯಲ್ಲಿ ಸಿಲುಕಿ ಆರೋಗ್ಯವಾಗ್ಲಿ ಬದುಕು ಕಟ್ಟಿಕೊಳ್ಳುವಂಥ ಯಾವುದೇ ಮಾರ್ಗವಾಗ್ಲಿ ಇಲ್ದೇನೆ ಎಲ್ಲಾ ದಿಕ್ಕುಗಳಿಂದ ವಿನಾಶದೆಡೆಗೆ ತಳ್ಳಲ್ಪಡ್ತಾ ಇದ್ದಂಥ ಮಹಿಳಾ ಸಮೂಹದ ಕುರಿತು, ವಿಶೇಷವಾಗಿ ಗ್ರಾಮೀಣ ಬಡತನದ ಶೋಷಿತ ಸಮುದಾಯಗಳ ಅಂಚಿಗೊತ್ತಲ್ಪಟ್ಟ ಮಹಿಳೆಯರ ಕುರಿತು ಗಹನವಾದ ಪ್ರಶ್ನೆಗಳನ್ನ ಎತ್ತಿದ್ರು. ಮಹಿಳೆಯರಿಗಾಗಿ ಸರ್ಕಾರದ ನೀತಿಗಳಲ್ಲಿ ಯಾಕೆ ಗಮನಾರ್ಹವಾದ ಯಾವುದೇ ಯೋಜನೆಗಳಿಲ್ಲ?
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮಹಿಳೆಯರ ಶಿಕ್ಷಣ, ಆರೋಗ್ಯ, ಉದ್ಯೋಗ ಮತ್ತು ಹಕ್ಕುಗಳಿಗಾಗಿ ಯಾಕೆ ಏನನ್ನು ಮಾಡ್ತಾ ಇಲ್ಲ? ಸಾರ್ವಜನಿಕ ವಲಯಗಳಲ್ಲಿ ಅಥವಾ ಕುಟುಂಬದೊಳಗಿನ ಖಾಸಗಿ ವಲಯಗಳಲ್ಲಿ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳು ಯಾಕೆ ಚರ್ಚೆಯ ವಿಚಾರಗಳಾಗ್ತಾ ಇಲ್ಲ? ಇವೇ ಮೊದಲಾದ ಪ್ರಶ್ನೆಗಳ ಜೊತೆಗೆ ಆರಂಭವಾದಂಥ ಮಹಿಳಾ ಚಳವಳಿಯು ಈಗ ಹಲವು ದಶಕಗಳ ಕಾಲ ನಿರಂತರ ಪ್ರಯತ್ನ ನಡೆಸಿ ಮಹಿಳೆಯರನ್ನ ದೌರ್ಜನ್ಯಗಳ ಸಂದರ್ಭದಲ್ಲಿ ರಕ್ಷಿಸುವಂತಹ ಕೆಲವು ಕಾನೂನುಗಳನ್ನ ಜಾರಿ ಮಾಡಿಸುವಲ್ಲಿ ಭಾಗಶಃ ಯಶಸ್ವಿಯಾಯಿತು. ಅದರಲ್ಲೂ ಕೆಲಸದ ಸ್ಥಳದಲ್ಲಿ ಲೈಂಗಿಕ ಕಿರುಕುಳ ತಡೆ, ಮಕ್ಕಳ ಮೇಲಿನ ಲೈಂಗಿಕ ಶೋಷಣೆ ತಡೆಯಂಥ ಕಾಯ್ದೆಗಳು ಜಾರಿಯಾದದ್ದು ತೀರಾ ಈಚಿನ ಹತ್ತು ವರ್ಷಗಳಲ್ಲೇ. ಅದರಲ್ಲೂ ನಿರ್ಭಯಾ ಪ್ರಕರಣದಂಥ ಘೋರ ಪ್ರಕರಣಗಳಲ್ಲಿ ಹಲವು ಅಮಾಯಕ ಯುವತಿಯರು ಬಲಿಯಾದ ನಂತರ. ಹೀಗೆ ಮಹಿಳೆಯರ ಪರವಾದ ಕಾನೂನುಗಳು ಅಂತ ಕರೆಯಲ್ಪಟ್ಟ ತಕ್ಷಣ ಅವು ಪುರುಷ ವಿರೋಧಿಯಾಗಿದೆ ಅಂತ ಅರ್ಥನಾ? ಖಂಡಿತವಾಗ್ಲೂ ಅಲ್ಲ. ಅಲ್ಲಿ ತನಕ ಪುರುಷ ಪಕ್ಷಪಾತಿಯಾಗಿದ್ದಂಥ ನ್ಯಾಯಾಲಯಗಳು, ಪೊಲೀಸ್ ಯಂತ್ರಾಂಗ, ವಕೀಲರು ಮತ್ತು ಇಡೀ ಕಾನೂನು ವ್ಯವಸ್ಥೆಯನ್ನ ನೊಂದವರ ಕಡೆಗೆ ತಿರುಗಿಸಿ ನ್ಯಾಯ ಪಕ್ಷಪಾತಿಯಾಗಿಸೋದಕ್ಕಾಗಿ ನಡೆದಂಥ ಕೆಲಸ ಅದು. ಸೊ ಈ ರೀತಿಯಲ್ಲಿ ಕಾನೂನುಗಳನ್ನ ಬದಲಿಸುವಲ್ಲಿ ಒಂದು ಮಟ್ಟಕ್ಕೆ ಮಹಿಳಾ ಪರವಾದದವರ ಪ್ರಯತ್ನಗಳು ಯಶಸ್ವಿಯಾದರೂ ಸಮಾಜದ ಚಿಂತನಾ ಕ್ರಮ ಮೂಲಭೂತವಾಗಿ ಬದಲಾಗಿಲ್ಲ, ಮಹಿಳೆಯರ ಕುರಿತು ಮತ್ತು ಪುರುಷರ ಕುರಿತು ಕೂಡ. ಹಾಗಾಗಿನೇ ಇನ್ನೂ ಈ ದುರಂತಗಳು ಕುಟುಂಬಗಳನ್ನ ಛಿದ್ರಗೊಳಿಸ್ತಾನೇ ಇದೆ, ಪ್ರಾಣಗಳು ಬಲಿಯಾಗ್ತಾನೇ ಇದೆ. ಹಾಗಾದ್ರೆ ಕುಟುಂಬ ವ್ಯವಸ್ಥೆ ಹೊಸ ಕಾಲದ ಮಹಿಳೆಯರಿಗೆ ಹೂವಿನ ಹಾಸಿಗೆ ಆಗಿದೆಯಾ? ಕುಟುಂಬಗಳು ಪುರುಷರನ್ನ ಒಂದು ಬಗೆಯ ಒತ್ತಡಕ್ಕೆ ದೂಡಿದ್ರೆ ಮಹಿಳೆಯರ ಪಾಲಿಗೇನೋ ಹೂವಿನ ಹಾಸಿಗೆಗಳಾಗಿಲ್ಲ. ಅತುಲ್ ಸುಭಾಷ್ನ ಸಾವಿನ ಸರಿಯಾಗಿ ಒಂದು ತಿಂಗಳ ನಂತರ ಮುಂಬೈ ಮಹಾನಗರದಿಂದ ಸುದ್ದಿಯೊಂದು ಬರುತ್ತೆ. ಮುಂಬೈನ ಹೃದಯ ಭಾಗದಲ್ಲಿರುವಂತಹ ಮಧ್ಯಮ ವರ್ಗದ ಕಾಲೋನಿಯೊಂದರಲ್ಲಿ ಗೃಹಿಣಿಗೆ ಆಕೆಯ ಗಂಡ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ. ಕಾರಣ, ಈಗಾಗಲೇ ಇದ್ದ ಎರಡಂತೂ ಹೆಣ್ಣು ಮಕ್ಕಳ ನಂತರ ಆಕೆ ಮೂರನೇ ಹೆಣ್ಣು ಮಗುವಿಗೆ ತಾಯಿಯಾಗಿದ್ಲು. ಹೆರಿಗೆ ನಂತರ ಕರೆತರೋಕೆ ಹೋಗದ ಗಂಡನನ್ನ ಹುಡುಕಿಕೊಂಡು ತಾನೇ ಬಂದ ಆ ಯುವ ಗೃಹಿಣಿಯನ್ನ ತನಗೆ ಹೆಣ್ಣು ಮಕ್ಕಳು ಬೇಕಿಲ್ಲ, ಮನೆಯಿಂದ ಅವರನ್ನೆಲ್ಲ ಕರೆದುಕೊಂಡು ತೊಲಗದೆ ಇದ್ರೆ ಸುಟ್ಟು ಕೊಲ್ಲೋದಾಗಿ ಆ ಗಂಡ ಹೆದರಿಸಿದ್ದ. ಇದರಿಂದ ಆತಂಕಗೊಂಡ ಆಕೆ ಮಕ್ಕಳನ್ನೂ ಕರೆದುಕೊಂಡು ಪೊಲೀಸ್ ಠಾಣೆಗೆ ಹೋಗಿ ಮಾಹಿತಿಯನ್ನ ಕೊಟ್ಟಾಗ ಅವ್ರು ಹಾಗೆ ಹೇಳೋ ಗಂಡಸರೆಲ್ಲ ಬೆಂಕಿ ಹಚ್ತಾರಾ ಅಂತ ಹೇಳಿ ವಾಪಸ್ ಕಳಿಸಿದ್ರು.
ಮರುದಿನ ಬೆಳಿಗ್ಗೆ ಆಕೆ ಪೆಟ್ರೋಲ್ ಸುರಿಸಿ ಬೆಂಕಿ ಹಚ್ಕೊಂಡು ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಮನೆಯಿಂದ ಹೊರಗೋಡಿ ಬಂದು ನೆಲದ ಮೇಲೆ ಹೊರಳಾಡ್ತಾ ಇದ್ದಿದ್ದನ್ನ ಇಡೀ ಕಾಲೋನಿ ನೋಡಿತ್ತು. ಗಂಭೀರವಾಗಿ ಗಾಯಗೊಂಡ ಆಕೆ ಆಸ್ಪತ್ರೆಯಲ್ಲಿ ಸಾವಿಗೀಡಾಗ್ತಾಳೆ. ಸೊ ಅತುಲ್ ಸುಭಾಷ್ನ ಪ್ರಕರಣವನ್ನ ದಿನಗಟ್ಟಲೆ ಚರ್ಚಿಸಿದ ಮಾಧ್ಯಮಗಳು ಯಾವುವೂ ಈ ಕಿರಿ ವಯಸ್ಸಿನ ಗೃಹಿಣಿಯ ದುರಂತದ ಕೊಲೆಯನ್ನ ಮಾತಾಡಲೇ ಇಲ್ಲ. ಎಲ್ಲ ಕುಟುಂಬಗಳು ಇಷ್ಟೇ ಭೀಕರವಾಗಿ ಮಹಿಳೆಯರನ್ನ ನಡೆಸಿಕೊಳ್ಳದೆ ಇರಬಹುದು, ಆದರೆ ಕುಟುಂಬ ವ್ಯವಸ್ಥೆ ರೂಪುಗೊಂಡ ವಿಧಾನದಲ್ಲೇ ಇರುವಂಥ ಅಂತರ್ಗತವಾದ ಅಸಮಾನ ಸಂಬಂಧಗಳು ಮಹಿಳೆಯರನ್ನ ಸದಾ ಅಂಚಿನಲ್ಲೇ ಇರುವಂತೆ ಮಾಡುತ್ತೆ. ಇದು ಹಲವು ಬಗೆಯ ಅಸಮತೋಲನಗಳಿಗೆ ಕಾರಣ ಆಗ್ತಾ ಇದೆ. ಪ್ರತಿ ಇಬ್ಬರು ಭಾರತೀಯ ಮಹಿಳೆಯರಲ್ಲಿ ಒಬ್ಬರು ಕೆಲಸ, ಜೀವನದ ಅಸಮತೋಲನ, ಹಣ ಮತ್ತು ಕೌಟುಂಬಿಕ ಬಿಕ್ಕಟ್ಟುಗಳಿಂದಾಗಿ ದೀರ್ಘಕಾಲದ ಒತ್ತಡಕ್ಕೆ ಒಳಗಾಗಿದ್ದಾರೆ ಅಂತ ಕಳೆದ ವರ್ಷ ದೇಶದಾದ್ಯಂತ ಒಂದು ಪಾಯಿಂಟ್ ಮೂರು ಮಿಲಿಯನ್ ಮಹಿಳೆಯರನ್ನ ಒಳಗೊಂಡ ಸಮೀಕ್ಷೆ ಕಂಡುಕೊಂಡಿದೆ. ಆದಿತ್ಯ ಬಿರ್ಲಾ ಶಿಕ್ಷಣ ಟ್ರಸ್ಟ್ನ ಮಾನಸಿಕ ಆರೋಗ್ಯಕ್ಕಾಗಿ ಸಾಮಾಜಿಕ ಸಂಸ್ಥೆಯಾದ ಎಂಪವರ್ ವರದಿ ಮೌನ ಸಂಘರ್ಷದ ತೆರೆ ಸರಿದಾಗ ಅನ್ನೋ ವರದಿ ಭಾರತದಲ್ಲೂ ಪ್ರಪಂಚದಲ್ಲೂ ಮಹಿಳೆಯರು ತೀವ್ರ ರೂಪದ ಮಾನಸಿಕ ಒತ್ತಡ ಮತ್ತು ಆ ಕಾರಣದಿಂದ ಹುಟ್ಟೋ ಖಿನ್ನತೆಯ ಬಲಿಪಶುಗಳಾಗಿದ್ದಾರೆ ಅಂತ ಹೇಳಿದೆ. ಲ್ಯಾನ್ಸೆಟ್ ನಡೆಸಿರುವಂತಹ ಅಧ್ಯಯನ ಎರಡ್ ಸಾವಿರದ ಹದಿನೆಂಟರಲ್ಲೇ ಜಗತ್ತಿನಾದ್ಯಂತ ನಡೀತಾ ಇರುವಂತಹ ಮಹಿಳೆಯರ ಆತ್ಮಹತ್ಯೆಗಳಲ್ಲಿ ಮೂವತ್ತಾರು ಪಾಯಿಂಟ್ ಆರು ಪರ್ಸೆಂಟ್ ಅಷ್ಟು ಪ್ರಕರಣಗಳು ಕೇವಲ ಭಾರತ ಒಂದರಲ್ಲೇ ವರದಿಯಾಗ್ತಾ ಇದೆ. ಆದರೆ ತಮ್ಮ ಮಾನಸಿಕ ಸಮಸ್ಯೆಗಳಿಗೆ ತಜ್ಞರ ನೆರವು ಪಡಿತಾ ಇರುವಂತಹ ಭಾರತೀಯ ಮಹಿಳೆಯರ ಸಂಖ್ಯೆ ಬಹಳ ಕಡಿಮೆ ಇದೆ. ಸೊ ಈ ಪ್ರಮಾಣದಲ್ಲಿ ತೀವ್ರ ಆಗಿರುವಂತಹ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ನಿರ್ಲಕ್ಷ್ಯ ಯಾಕಿದೆ ಅಂತ ತಿಳಿಯೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಸೊ ಈ ಪರಿಸ್ಥಿತಿಗೆ ಕೌಟುಂಬಿಕ ಹೊಣೆಗಾರಿಕೆಯ ಬಹುಭಾಗ ಈಗಲೂ ಮಹಿಳೆಯರ ಹೆಗಲ ಮೇಲೇನೆ ಇರೋದು. ಬದಲಾದ ಸನ್ನಿವೇಶದಲ್ಲಿ ಅವರು ನಿಭಾಯಿಸಬೇಕಿರುವಂತಹ ಹಲವು ಕ್ಷೇತ್ರಗಳ ನಡುವೆ ಇದನ್ನು ಹೆಚ್ಚಿನ ಸಂದರ್ಭಗಳಲ್ಲಿ ಒಬ್ಬಂಟಿಯಾಗಿ ನಿಭಾಯಿಸಲಾಗದೇನೆ ಮಹಿಳೆಯರು ಮಾನಸಿಕ ಒತ್ತಡಕ್ಕೆ ಗುರಿಯಾಗೋದು ಅತ್ಯಂತ ಸಾಮಾನ್ಯವಾದ ಕಾರಣ ಆಗಿದೆ ಅಂತ ಕೂಡ ಜಾಗತಿಕ ಅಧ್ಯಯನವಾದ ಲ್ಯಾನ್ಸೆಟ್ನ ಸಂಶೋಧನೆ ತೋರಿಸುತ್ತೆ. ಸೊ ಭಾರತದ ಯಾವುದೇ ಹಳ್ಳಿಗೆ ಹೋದ್ರೂ ಮಹಿಳೆಯರ ದಿನಚರಿ ಬೆಳಿಗ್ಗೆ ಹೊತ್ತು ಹುಟ್ಟೋದಕ್ಕೂ ಮೊದಲೇ ಆರಂಭ ಆಗಿರುತ್ತೆ. ಕುಟುಂಬದ ಎಲ್ಲರಿಗೆ ಬೇಕಿರುವ ಆಹಾರ ಸಿದ್ಧಪಡಿಸೋದು, ನೀರಿನ ಉರುವಲಿನ ಸಮಸ್ಯೆ ಇರುವಂಥ ಪ್ರದೇಶವಾದರೆ ನೀರು ಉರುವಲನ್ನು ತಂದುಕೊಳ್ಳೋದು, ಮನೆ ಸ್ವಚ್ಛ ಮಾಡೋದು, ದನಕರುಗಳು, ಮಕ್ಕಳು, ವಯಸ್ಸಾದವರು, ಕಾಯಿಲೆ ಬಿದ್ದವರ ಆರೈಕೆ ಮಾಡೋದು, ಪ್ರಧಾನವಾಗಿ ಆ ಕೆಲಸಗಳು ಅವರ ಸಮಯದ ಬಹುಭಾಗವನ್ನು ತೆಗೆದುಕೊಂಡು ಬಿಡುತ್ತೆ. ಆನಂತರ ಸಾಧ್ಯತೆ ಮತ್ತು ಅಗತ್ಯವಿದ್ರೆ ಮಾತ್ರ ಅವರು ಕುಟುಂಬದ ಭೂಮಿ ಇದ್ರೆ ಕೆಲಸಕ್ಕೆ ಕೈ ಜೋಡಿಸೋದು ಅಥವಾ ಕೂಲಿ ಕೆಲಸಕ್ಕೋ ಸಮೀಪದ ಕಾರ್ಖಾನೆಗಳಲ್ಲಿ ದುಡಿಯೋದಕ್ಕೋ ಹೋಗೋದು, ಹೀಗೆ ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಆ ಹಳ್ಳಿಗಳಿಂದ ಬಹುದೂರದ ನಗರಗಳಲ್ಲಿ ನಿಯಮಿತ ಸಂಬಳ ತರುವಂಥ ಸೇವಾ ಕ್ಷೇತ್ರ ಅಥವಾ ಇನ್ಯಾವುದೋ ಉತ್ಪಾದನಾ ಕ್ಷೇತ್ರದ ಕೆಲಸಗಳಲ್ಲಿರುವಂಥ ಮಹಿಳಾ ವೃತ್ತಿಪರರೂ ಅಷ್ಟೇ. ಮಕ್ಕಳ ಆಹಾರ, ಆರೋಗ್ಯ, ಓದು, ಪಠ್ಯೇತರ ಚಟುವಟಿಕೆ, ಹಿರಿಯರ ಆರೈಕೆ, ಮನೆಯನ್ನು ಸುಗಮವಾಗಿ ಸಾಗಿಸೋದಕ್ಕೆ ಬೇಕಿರುವಂಥ ಚಟುವಟಿಕೆಗಳ ನಿರ್ವಹಣೆಯನ್ನು ಮಾಡ್ತಾನೆ ತಮ್ಮ ಉದ್ಯೋಗದ ಹೊಣೆಗಾರಿಕೆಯನ್ನು ನಿಭಾಯಿಸಬೇಕಿರತ್ತೆ. ಸೊ ಈ ಎರಡೂ ಬಗೆಯ ಹೆಣ್ಮಕ್ಕಳ ಬದುಕಲ್ಲಿ ವಾಸದ ಪ್ರದೇಶದ ನಡುವೆ ಎಷ್ಟೇ ಅಂತರ ಇದ್ರೂ ಸಹ ಇಬ್ಬರಿಗೂ ಕುಟುಂಬದೊಳಗಿನ ಕಣ್ಣಿಗೆ ಕಾಣಿಸದಂಥ ಆರೈಕೆಯ ಕೆಲಸಗಳಿಂದ ತಪ್ಪಿಸ್ಕೊಳ್ಳಿಕ್ಕಾಗೋದೇ ಇಲ್ಲ. ಸೊ ಈ ಅದೃಷ್ಟ ಕೆಲಸದ ಒತ್ತಡ ಮತ್ತು ಮಹಿಳೆಯರ ಆರೋಗ್ಯ ಸಮಸ್ಯೆ. ಜಾಗತಿಕವಾಗಿ ಆಕ್ಸ್ಫ್ಯಾಮ್ ಅಂದಾಜಿನ ಪ್ರಕಾರ ಮಹಿಳೆಯರು ನಡೆಸುವಂತಹ ವೇತನ ರಹಿತ ಆರೈಕೆ ಕೆಲಸ ವಾರ್ಷಿಕ ಆರ್ಥಿಕತೆಗೆ ಅಗಾಧವಾದ ಅಂದ್ರೆ ಹತ್ತು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ ಕೊಡುಗೆಯನ್ನ ಕೊಡುತ್ತೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಕೇವಲ ಭಾರತ ಒಂದರಲ್ಲೇ ಮಹಿಳೆಯರು ಮತ್ತು ಹುಡುಗಿಯರು ಪ್ರತಿದಿನ ಸುಮಾರು ಮೂರು ಪಾಯಿಂಟ್ ಎರಡು ಆರು ಶತಕೋಟಿ ಗಂಟೆಗಳ ವೇತನ ರಹಿತ ಆರೈಕೆ ಕೆಲಸವನ್ನು ನಿರ್ವಹಿಸ್ತಾರೆ. ಇದು ಜಿ ಡಿ ಪಿಯ ಸುಮಾರು ಹತ್ತು ಪರ್ಸೆಂಟ್ಗೆ ಸಮಾನ. ಸಮೀಕ್ಷೆ ಪ್ರಕಾರ ಶೇಕಡ ಅರವತ್ತು ಪಾಯಿಂಟ್ ಎಂಟರಷ್ಟು ಪುರುಷರಿಗೆ ಹೋಲಿಸಿದ್ರೆ ಕೇವಲ ಶೇಕಡ ಇಪ್ಪತ್ತು ಪಾಯಿಂಟ್ ಏಳರಷ್ಟು ಮಹಿಳೆಯರು ಮಾತ್ರ ಸಂಬಳ ಪಡೆಯುವ ಉದ್ಯೋಗ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ಸೊ ಉದ್ಯೋಗದಲ್ಲಿ ತೊಡಗಿರುವವರಲ್ಲಿಯೂ ಸಹ ಮಹಿಳೆಯರು ಗಮನಾರ್ಹವಾಗಿ ಕಡಿಮೆ ಸಮಯವನ್ನ ಕಳೀತಾರೆ. ಪುರುಷರು ಉದ್ಯೋಗ ಮತ್ತು ಸಂಬಂಧಿತ ಚಟುವಟಿಕೆಗಳಿಗೆ ದಿನಕ್ಕೆ ಸರಾಸರಿ ಎರಡ್ನೂರ ಎಂಬತ್ತೇಳು ನಿಮಿಷಗಳನ್ನ ಕಳೀತಾರೆ. ಆದರೆ ಮಹಿಳೆಯರು ಅದೃಶ್ಯ ಕೆಲಸಗಳ ದುಪ್ಪಟ್ಟು ಹೊರೆ ಕಾರಣಕ್ಕೆ ಕೇವಲ ಎಪ್ಪತ್ತೊಂದು ನಿಮಿಷಗಳನ್ನ ಮಾತ್ರ ವೃತ್ತಿ ಸಂಬಂಧಿ ಚಟುವಟಿಕೆಗಳಿಗಾಗಿ ಮೀಸಲಿಡ್ತಾರೆ. ಸೊ ಈ ಸಂಖ್ಯೆಗಳು ಆರೈಕೆ, ಕೆಲಸದ ಆರ್ಥಿಕ ಮೌಲ್ಯ ಮತ್ತು ಈ ಅದೃಶ್ಯ ಶ್ರಮವನ್ನ ಪರಿಹರಿಸುವ ನೀತಿಗಳ ಅಗತ್ಯವನ್ನ ತೀವ್ರವಾಗಿ ನೆನಪಿಸುತ್ತೆ. ಸಂಶೋಧನಾ ಬರಹಗಾರ್ತಿ ಪ್ರೀತಾ ಬ್ಯಾನರ್ಜಿಯವರು ಡೌನ್ ಟು ಅರ್ತ್ ನಿಯತಕಾಲಿಕೆಗೆ ಬರೆದಿರುವಂತಹ ಬರಹದಲ್ಲಿ ಆರೈಕೆಯ ಈ ಅದೃಶ್ಯ ಶ್ರಮಕ್ಕೂ ಮಹಿಳೆಯರ ಮಾನಸಿಕ ಆರೋಗ್ಯಕ್ಕೂ ಇರೋ ನೇರ ಸಂಬಂಧವನ್ನು ವಿವರಿಸಿದ್ದಾರೆ. ಕೆಲಸದ ಅಸಮವಾದ ಹಂಚಿಕೆ ಮತ್ತು ಸಂಬಳ ಇರುವಂಥ ಮತ್ತು ಸಂಬಳವಿಲ್ಲದ ದುಡಿಮೆಯ ದುಪ್ಪಟ್ಟು ಹೊರೆ ಮಹಿಳೆಯರ ಮಾನಸಿಕ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರ್ತಾ ಇದೆ. ಜಾಗತಿಕ ಅಧ್ಯಯನಗಳು ಇವೆರಡರ ನಡುವಿನ ನೇರ ಸಂಬಂಧಗಳನ್ನು ಗುರುತಿಸಿದೆ. ಸಂಬಳವಿಲ್ಲದ ಕೆಲಸದಿಂದ ಉಂಟಾಗುವಂಥ ದೀರ್ಘಕಾಲದ ಒತ್ತಡ ಹೆಚ್ಚಿನ ಕಾರ್ಟಿಸೋಲ್ ಮಟ್ಟವನ್ನು ಸಕ್ರಿಯಗೊಳಿಸುತ್ತೆ ಮತ್ತು ದೀರ್ಘಕಾಲದ ಹೆಚ್ಚಿನ ಕಾರ್ಟಿಸೋಲ್ ಮಟ್ಟವನ್ನು ಖಿನ್ನತೆಯಂತಹ ಪ್ರತಿಕೂಲ ಮಾನಸಿಕ ಆರೋಗ್ಯದ ಪರಿಣಾಮಕ್ಕೆ ಕಾರಣ ಆಗತ್ತೆ ಅಂತ ಸಂಶೋಧನೆ ತೋರಿಸಿದೆ. ವಿರಾಮ ಸಮಯ, ಸ್ವ ಆರೈಕೆ ಮತ್ತು ಸಾಮಾಜಿಕ ಸಂವಹನಕ್ಕೆ ಸಮಯ ಇಲ್ಲದಂತಾಗೋದು ಈ ತೊಂದರೆಯನ್ನ ಉಲ್ಬಣ ಮಾಡತ್ತೆ. ಇದು ಸಂಭಾವ್ಯವಾಗಿ ಖಿನ್ನತೆ ಮತ್ತು ಆತಂಕದ ಮಾನಸಿಕ ಸಮಸ್ಯೆಗಳಿಗೆ ಕಾರಣ ಆಗತ್ತೆ. ಸೊ ಇದ್ರ ಜೊತೆಗೆ ಮಹಿಳೆಯರ ಮೇಲಿರುವಂತಹ ಪಾರಂಪರಿಕ ನಿರೀಕ್ಷೆಗಳ ಭಾರ ಕೂಡ ಇದೆ. ತನ್ನ ಸಂಗಾತಿಯ ಆಯ್ಕೆ, ಮದುವೆ, ಮಕ್ಕಳು ಬೇಕೋ ಬೇಡವೋ ಅನ್ನೋ ಆಯ್ಕೆಗಳೆಲ್ಲಾನು ಈಗಲೂ ಸಾಕಷ್ಟು ಸಂದರ್ಭಗಳಲ್ಲಿ ಕುಟುಂಬ, ಸಮುದಾಯ ಮತ್ತು ಸಮಾಜದ ನಿರೀಕ್ಷೆ ಮತ್ತು ಒತ್ತಾಯದ ಭಾರದಡಿಯಲ್ಲಿಯೇ ಜರಗತ್ತೆ. ಸೊ ಈಚೆಗೆ ಅಂಚಿಗೊತ್ತಲ್ಪಟ್ಟಂಥ ಸಮುದಾಯದ ಹೆಣ್ಣು ಮಗುವೊಂದರ ಸಾವಿನ ವಿಚಾರದಲ್ಲಿ ಅಧಿಕಾರಿಯೊಬ್ರು ಹೇಳಿದ ಮಾತು ನೆನಪಾಗತ್ತೆ. ಸಾವಿಗೀಡಾದ ಹದಿಹರೆಯದ ಹೆಣ್ಣು ಮಗುವಿನ ಕುರಿತು ಸಮಾಜದಲ್ಲಿ ಕೂಡಲೇ ಹಬ್ಬುವ ಕಟ್ಟು ಕತೆಗಳನ್ನೆಲ್ಲ ಅವರು ಸಾರಾ ಸಗಟಾಗಿ ನಿರಾಕರಿಸಿದ್ರು. ನಂತರ ಅವ್ರು ಹೇಳಿದ್ರು, ಇಲ್ಲ, ಆಕೆ ಒಳ್ಳೆ ಹುಡುಗಿ, ಮರಣೋತ್ತರ ಪರೀಕ್ಷಾ ವರದಿ ತೋರ್ಸತ್ತೆ, ಆಕೆಯ ಕನ್ಯಾಪೊರೆ ಯಥಾಸ್ಥಿತಿಯಲ್ಲಿತ್ತು ಅಂತ. ಸೊ ಈ ಶತಮಾನದಲ್ಲಿ ಹೆಣ್ಣುಮಕ್ಕಳು ಆಟೋಟ, ಸಾಹಸ ಕ್ರೀಡೆ, ಸೇನಾ ತರಬೇತಿಯನ್ನು ಸೇರಿ ಎಲ್ಲವನ್ನು ಪಡ್ಕೊಳ್ತಾ ಕನ್ಯಾಪೊರೆಯನ್ನ ಹೇಗ್ ಬೇಕಾದ್ರೂ ಕಳೆದುಕೊಳ್ಳೋ ಅವಕಾಶ ಇರುವಂತಹ ಕಾಲಘಟ್ಟದಲ್ಲೂ ಆಕೆ ಒಳ್ಳೆಯ ಹುಡುಗಿ ಆಗ್ಬೇಕಿದ್ರೆ ಆಕೆ ಕನ್ಯೆಯೇ ಆಗಿರ್ಬೇಕು, ಮತ್ತು ಅಷ್ಟು ಮಾತ್ರ ಅಲ್ಲ, ಆಕೆಯ ಕನ್ಯಾ ಪೊರೆ ಸುರಕ್ಷಿತ ಆಗಿರ್ಬೇಕು ಅಂತ ನಿರೀಕ್ಷಿಸುವಂಥ ಸಮಾಜ ತನ್ನ ಕಣ್ಣ ಪೊರೆಯನ್ನ ಕಳ್ಕೊಳ್ಳೋದು ಯಾವಾಗ? ಸೊ ಈ ರೀತಿಯಲ್ಲಿ ಪ್ರತಿದಿನದ ದಂದುಗದಲ್ಲೂ ಇವೇ ಸಿಕ್ಕುಗಳು ಸಿಕ್ಕಾಕೊಂಡಿದೆ. ಕಳೆದು ಹೋದಂಥ ಕಾಲದಲ್ಲೂ ಇವೆಲ್ಲ ಇದ್ವು. ಹೊಸ ಶತಮಾನಕ್ಕೆ ಅಡಿಯಿಟ್ಟ ಮೇಲೆ ಈ ಸಿಕ್ಕುಗಳಲ್ಲಿ ಹಲವು ಇನ್ನೂ ಜಟಿಲವಾಗಿ ಹೋಗ್ಬಿಟ್ಟಿದೆ. ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಮೂಲ ಕೌಟುಂಬಿಕ ವ್ಯವಸ್ಥೆಯೊಳಗಿನ ಈ ಸಂಕೀರ್ಣತೆಯೊಳಗೇ ಇದೆ. ಸೊ ಆದ್ರಿಂದಾನೇ ಕೌಟುಂಬಿಕ ವ್ಯವಸ್ಥೆ ಬದಲಾಗದೇನೆ, ಸಮಾಜ ಪೊರೆ ಕಳಚಿ ಹೊಸತಿಗೆ ತೆರೆದುಕೊಳ್ದೇನೆ ಮಹಿಳೆ ಪುರುಷರಿಬ್ಬರಿಗೂ ಕಷ್ಟ ಕಳೆಯೋದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.